Bro, ನಿನ್ನೆ ಬಂದ್ಬಿಟ್ಟು RCB win ಆಯ್ತು, ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಕೇಳ್ಬೇಡಿ ಬ್ರೋ, ನಾನು ಪಕ್ಕ CSK fan.
ಅಲ್ಲ, First ಇಂದ ಅದನ್ನೇ ಹೇಳಿ ನೀವು. ನೀವು ಹೇಳಿ ಆಯ್ತಾ, ನಾನು ಕೇಳ್ತೀನಿ ಹೇಳಿ.
ನಾನು ಹೇಳ್ತಾ ಇದ್ದೀನಲ್ಲ ಬ್ರೋ, ಅದ್ರ ಬಗ್ಗೆ ನಾನು ಏನ್ ಹೇಳಕ್ಕಾಗಲ್ಲ ಬ್ರೋ, ಅದ್ರ ಬಗ್ಗೆ ಹೇಳಕ್ಕಾಗಲ್ಲ.
ಬ್ರೋ ಹೇಳಿ, ನಿನ್ನೆ RCB win ಆಯ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾಕಂದ್ರೆ ನಾನು Chennai CSK fan.
Okay,
CSK fan.
CSK ಫ್ಯಾನಾ? ಅಂದ್ರೆ RCB ನಿಮ್ಗೆ ಇಷ್ಟ ಯಾಕೆ? ಹೌದು, ಫಸ್ಟ್ ಆಫ್ ಆಲ್ RCB ಯಾಕೆ ಇಷ್ಟ ಆಗಲ್ಲ ಅಂತ?
ಯಾಕೆ ಇಷ್ಟ ಆಗಲ್ಲ ಅಂದ್ರೆ ನಾನು ಧೋನಿ ಫ್ಯಾನ್ ಬ್ರೋ, ಅದಕ್ಕೋಸ್ಕರ ನಾನು ಚೆನ್ನೈ ಸಪೋರ್ಟ್ ಮಾಡ್ತಾರೆ, ಚೆನ್ನೈ ಇದಕ್ಕೋಸ್ಕರನೇ.
ಓಕೆ, ಧೋನಿ ಫ್ಯಾನಾ?
ಹೌದು ಬ್ರೋ.
ಓಕೆ, ಅಲ್ಲ ಈಗ CSK fan ಅಲ್ವಾ, 2 ವರ್ಷ ಯಾಕೆ ban ಆದ್ರು ಅಂತ CSK ದವರು?
RCB ಬ್ಯಾನ್ ಆಗಿರೋಕಂದ್ರೆ ಟೀಮ್ ಬ್ಯಾನ್ ಆಗಿಲ್ಲ ಬ್ರೋ, ಮೀನ್ಸ್ ಪ್ಲೇಯರ್ಸ್ ಬ್ಯಾನ್ ಆಗಿಲ್ಲ, ಟೀಮ್ ಬ್ಯಾನ್ ಆಗಿರೋದು. ಅದು ಬೇರೆ ಮಾಡೋದಕ್ಕೋಸ್ಕರ ಬ್ಯಾನ್ ಮಾಡಿದಾರೆ ಹೊರತು ಪ್ಲೇಯರ್ಸ್ ಯಾವ್ದಕ್ಕೂ ಬ್ಯಾನ್ ಆಗಿಲ್ಲ. ಅದಕ್ಕೋಸ್ಕರ ಅನದರ್ ಟೀಮ್ ಕಟ್ಬಿಟ್ಟು ಆಡ್ತಾ ಇರೋದು ಪ್ಲೇಯರ್ಸ್. ಸೊ ಪ್ಲೇಯರ್ಸ್ ಬ್ಯಾನ್ ಆಗಿದ್ರೆ ಅದೊಂಥರ ಮಾತಾಡ್ಬೋದಿತ್ತು, ಟೀಮ್ ಬ್ಯಾನ್ ಆಗಿರೋದಕ್ಕೆ ಏನು ಮಾತಾಡಕ್ಕಾಗಲ್ಲ ಬ್ರೋ.
ಅಲ್ಲ ಅಂದ್ರೆ ಈಗ ಅವರು ಇಲ್ಲಿವರೆಗೆ ಎಷ್ಟು ಕಪ್ ಗೆದ್ದಿದ್ದಾರೆ, ಎಲ್ಲ ಫಿಕ್ಸಿಂಗ್ ಮಾಡ್ಕೊಂಡ್ ಗೆದ್ದಿದ್ದಾರೆ ಅಂತ ಅಥವಾ ಹೇಗೆ?
ಅಲ್ಲ ಬ್ರೋ, ಒಂದ್ ನಿಮಿಷ, ಫಿಕ್ಸಿಂಗ್ ಅನ್ನೋರು ಬಂದ್ಬಿಟ್ಟು ಮುಂದೆ ಬಂದ್ಬಿಟ್ಟು ಮಾತಾಡ್ಲಿ. ಫಿಕ್ಸಿಂಗ್ ಬಂದ್ ಆಡಿದಾರ ಅಂತ ಬಂದ್ಬಿಟ್ಟು ಫಿಕ್ಸಿಂಗ್ ಹೊಡೆದು ಆಡ್ಬಿಟ್ಟು ಕಪ್ ಗೆದ್ದಾರ ಅಂತ ಬಂದ್ ನನ್ ಮುಂದೆ ಬಂದ್ ಮಾತಾಡ್ಲಿ, ಅವಾಗ ನಾನು ಮಾತಾಡ್ತೀನಿ ಬ್ರೋ.
ಅಲ್ಲ ಏನಾಗಿದೆ ಅಂತಂದ್ರೆ ಈಗ ಫಿಕ್ಸಿಂಗ್ ಮಾಡ್ಕೊಂಡು ಬ್ಯಾನ್ ಆದ್ರ ಅಲ್ವಾ, ಅದೇ ತರ ಫಿಕ್ಸಿಂಗ್ ಮಾಡ್ಕೊಂಡು ಅಲ್ಲ ಒಂದ್ ನಿಮಿಷ ಕೇಳಿ,
ಅದು ನಿಮ್ಗೆ ಗೊತ್ತಾ? ಅಲ್ಲ, ಅದು ನಿಮ್ಗೆ ಗೊತ್ತಾ? ಅಲ್ಲ ಅಲ್ಲ, ಫಿಕ್ಸಿಂಗ್ ಮಾಡಿ ಆಡಿದಾರ ಅಂತ ನಿಮ್ಗೆ ಗೊತ್ತಾ?
ಒಂದ್ ನಿಮಿಷ ಕೇಳಿ.
ಹಾ,
ಈಗ ಬ್ಯಾನ್ ಆದ್ರು CSK ದವರು ಬ್ಯಾನ್ ಆದ್ರಲ್ವಾ, ಫಿಕ್ಸಿಂಗ್ ತಾನೇ ಬ್ಯಾನ್ ಆದ್ರು.
ಈಗ ಬ್ರೋ ನಾನ್ ನಿಮ್ಗೊಂದು ಕ್ವಶನ್ ಕೇಳ್ತೇನೆ. ಫಿಕ್ಸಿಂಗ್ ಆಗಿ ಬ್ಯಾನ್ ಆದ್ರು ಅಂತ ನೀವ್ ಹೇಳ್ತೀರಲ್ಲ, ಅದು ನಿಮಗೆ ಗೊತ್ತಾ?
ಹೌದು,
ಏನಾದ್ರೂ ಎವಿಡೆನ್ಸ್ ಇದೆಯಾ? ಎವಿಡೆನ್ಸ್ ಇಟ್ಟು ಮಾತಾಡಿ, ಓಕೆನಾ?
ಓಕೆ
ಎವಿಡೆನ್ಸ್ ಇಟ್ಟು ಮಾತಾಡಿ, ನಾನು ಮಾತಾಡ್ತೀನಿ.
ಸರಿ, ಓಕೆ. ಇನ್ನೊಂದು ಕ್ವಶನ್ ಕೇಳ್ತೀನಿ. IPL ಬಂದ ತಕ್ಷಣ ಫ್ರೆಂಡ್ಸ್ ದುಶ್ಮನ್ ಆಗ್ತಾನಂತಲ್ಲ, ಯಾಕೆ ಆತರ ಅಂತ?
ಓಕೆ, ಹಾ, ಅದೆಲ್ಲ ಸುಮ್ನೆ ಜಸ್ಟ್ ಆಟದಾಗ ಮಾತ್ರ ಬ್ರೋ, ದುಶ್ಮನ್ ಯಾವ್ದು ತರ ಅದಾಗಲ್ಲ. IPL ಮುಗಿಯೋವರೆಗೂ ಅಷ್ಟೇ ಫ್ರೆಂಡ್ಸ್. ನೋಡಿ, ನಾನು ಇವನು ತುಂಬಾ ಕ್ಲೋಸ್, ಇವನು RCB.
MS Dhoni fan, ಅದೊಂದೇ ಕಾರಣಕ್ಕೆ ಇವ್ನು ಚೆನ್ನೈ ಸಪೋರ್ಟ್ ಮಾಡ್ತಾನೆ.
okay,
ಇವನ್ನ ಧೋನಿ ರಿಟೈರ್ಮೆಂಟ್ ಕೊಟ್ರೆ ನಮ್ಮ RCB ಹುಡುಗನ.
ಅದೇ ಹೌದಾ?
ಅದೆಲ್ಲ ಸುಳ್ಳು bro. KL Rahul fan next RCB ಬರ್ತೀನಿ ಅಂತ ಹೇಳ್ತಲ್ಲ, KL Rahul ಅಲ್ಲ, KL Rahul ಎಲ್ಲಿರ್ತಾನೋ ಅಲ್ಲಿ ಹೋಗ್ತೀನಿ next.
Okay
Okay
ರಾಹುಲ್ಗೆ ಅದ್ರಲ್ಲೇನೈತೆ?
okay bro, thank you
okay.
bro. ನಿನ್ನೆ KKR ಮತ್ತೆ RCB match ಇತ್ತು, ಹೇಗಿತ್ತು ಅಂತ ಹೇಳ್ತೀರಾ?
ಬ್ರೋ, IPL ಅಂದ್ರೆ ಒಂಥರ ಕ್ರೇಜು. ಅದು ಫಸ್ಟ್ ಮ್ಯಾಚ್ RCB ಮತ್ತೆ KKR. ಅದೇ already last time home town ಅಲ್ಲಿ KKR RCB ಮೇಲೆ ವಿನ್ ಮಾಡ್ಕೊಂಡು ಹೋದ್ರು. ನಾವು ಮ್ಯಾಚ್ ಲೈವ್ಗೆ ಹೋದ್ರು, ಬೇಜಾರಾಯ್ತು. ಬಟ್ ಈ ಸಾರಿ ಓಪನಿಂಗ್ ಅಲ್ಲಿ ಹೆಂಗಿರುತ್ತೆ ಅಂತ ಕ್ರೇಜ್ ಇತ್ತು. ಬಟ್ ಅದು ಅಂತೂ ಫಸ್ಟ್ ಟಾಸ್ ವಿನ್ ಮಾಡಿದ ತಕ್ಷಣ RCB ಅವರು ಫೀಲ್ಡಿಂಗ್ ಚಾರ್ಜ್ ಮಾಡಿದ್ರು, ಸಖತ್ತಾಗ ಇತ್ತು ಅದಂತೂ. ಯಾಕಂದ್ರೆ ಬ್ಯಾಟಿಂಗ್ ಪಿಚ್ ಅದು ಆಲ್ರೆಡಿ ರಿಸರ್ಚ್ ಮಾಡಿದ್ರು. ಮತ್ತೆ KK ಅವರು ಇನಿಷಿಂಗ್ ಅಲ್ಲಿ ಅವರು ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವ ತರ ಮಾಡಿದ್ರೆ ಫುಲ್ ಕ್ರೇಜ್ ಅಲ್ಲಿ ಇದ್ರು ಅವರು. ಸ್ಟಾರ್ಟಿಂಗ್ ಒಂದು 3 ಓವರ್ಸ್ ಒಳ್ಳೆ ಮೇಡಿನ್ ಇತ್ತು, ಆಮೇಲೆ ಅಂತೂ ಫುಲ್ ಬ್ಯಾಟಿಂಗ್ ಚಾರ್ಜ್ ಮಾಡಿದ್ರು. ಆಮೇಲೆ ಕೃಣಾಲ್ ಪಾಂಡ್ಯ ಬಂದು ಒಂದು ಚೇಂಜ್ ಯಾವ ತರ ಅಂದ್ರೆ ವಿಕೆಟ್ ತಗೊಂಡಿದ ತಕ್ಷಣ ಬ್ಯಾಟಿಂಗ್ ಅಲ್ಲೇ ಚೇಂಜ್ ಓವರ್ ಆಯ್ತು. ಈ ಒಂದು ಕಮೆಂಟೇಟರ್ ಕೂಡ ಹೇಳಿದ್ರು ಡಬಲ್ ಡಿಜಿಟ್ ಸ್ಕೋರ್ ಹೋಗುತ್ತೆ ಅಂತ, ಬಟ್ ಅಲ್ಲೇ ಸ್ಟಾಪ್. ಒಳ್ಳೆ ಚೇಂಜ್ ಅವರು ಬೌಲಿಂಗ್ ಅಲ್ಲಿ ಒಳ್ಳೆ ಪಿಕಪ್ ಮಾಡಿದ್ರು ಅವರು, ಲೈನ್ ಅಪ್ ಮಾಡ್ಕೊಂಡು ಸ್ಕೋರ್ ಕಟ್ ಓವರ್ ಮಾಡಿದಾಗ್ಲಿ ಒಳ್ಳೆ ಬ್ಯಾಕಪ್, ಫೀಲ್ಡಿಂಗ್ ಅಂತೂ ಅಲ್ಟಿಮೇಟ್. ಅದಾಗಿತ್ತು. ಚೇಸಿಂಗ್ ಅವರು ಸ್ಕೋರ್ ಕೊಟ್ಟಾಗ ಟಾರ್ಗೆಟ್ ಇವರು ನಮ್ ಕಡೆ ಬ್ಯಾಂಗ್ಳೂರ್ RCB ಇಂದ ಯಾವ ತರ ಚೇಸ್ ಮಾಡಿದೆ ಅಂದ್ರೆ ಬ್ಯಾಟಿಂಗ್ ಅಂತೂ ಅದೇ ಒಂದ್ಸರಿ ಯಾವ ತರ ಐತೆ ಅಂದ್ರೆ ಚಿಂದ್ರಿ ಸಖತ್ತಾಗಿತ್ತು.
ಮಾಡಕ್ ಬಿಟ್ರು.
ಹೇಳಕ್ ಹೋದ್ರೆ ಇನ್ನೊಂದೇನಂದ್ರೆ, ಫೀಲ್ಡಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಪಿಕಪ್ ಮಾಡ್ತಾ ಇದ್ದಿಲ್ಲ, ಬ್ಯಾಟಿಂಗ್ ಪಿಕಪ್ ಮಾಡಿದ್ರೆ ಫೀಲ್ಡಿಂಗ್ ಮಾಡ್ತಾ ಇದ್ದಿಲ್ಲ. ಬಟ್ ಈ ಟೈಮ್ ಅಂತೂ ಅಲ್ಟಿಮೇಟ್. ಬ್ಯಾಟಿಂಗ್ ಲೈನ್ ಅಪ್ ಯಾವ ತರ ಐತಂದ್ರೆ, ಫಿಲ್ salt ಮತ್ತೆ ವಿರಾಟ್ ಕೊಹ್ಲಿ ಅಂತೂ ಅಲ್ಟಿಮೇಟ್. ಓಪನಿಂಗ್ ವಿಕೆಟ್ ಪಾರ್ಟ್ನರ್ಶಿಪ್ ಅಂತೂ ಸಖತ್ತಾಗಿತ್ತು. ಮ್ಯಾಚ್ ಅಂತೂ ಚಿಂದಿಗರು. ಓಪನಿಂಗ್ ಇದೇ ತರ ಇದೆ, ಒಳ್ಳೆ ಫೀಲ್ಡಿಂಗ್, ಬೌಲಿಂಗ್ ಇದೆ ಮತ್ತೆ ಬ್ಯಾಟಿಂಗು ಇದೆ. ಇದೇ ತರ ಮೇಂಟೈನ್ ಮಾಡ್ಕೊಂಡ್ರೆ ಬ್ಯಾಟಿಂಗ್ ಒಂಥರ ಕ್ರೇಜ್ ಇರುತ್ತೆ RCBಗೆ. ಈಗ ನಮ್ಮ ಫ್ರೆಂಡ್ ಅವ್ರು ಹೇಳ್ತಾರೆ.
ಓಕೆ, ಅದೇ ಎಲ್ರು
ಯಾವಾಗ್ಲೂ RCB team match first time ಇದ್ದಾಗ ದೇವ್ರಿಗೆ ಬಿಟ್ಕೊಡ್ತಿದ್ವಿ.
ಅಲ್ಲ.
ಈಗೆಲ್ಲ ಅವ್ರು ಅಪೋಸಿಟ್ ಇರೋರಿಗೆ ನಮ್ಮ ನೋಡಿ ಯಾರು ಬಂದಿದ್ರು ಅಪೋಸಿಟ್ RCB ನೋಡಿ ಯಾರು ಬಂದಿದ್ರು ಅವರೇ ಬಿಟ್ಕೊಟ್ಟಿದ್ವಿ ಫಸ್ಟ್ ಟೈಮ್ ಮ್ಯಾಚ್.
ಅವರಿಗೆ ಮ್ಯಾಚ್ ನಾವು ತಗೊಂಡು ಅವರಿಗೆ ಪ್ರಸಾದ ಕೊಟ್ಟಿದ್ದೀರಿ.
ಓಕೆ, ಅದೇ
ಸೋತ್ರ ಗೆದ್ರ ನಾವ್ ಹೇಳೋದನ್ನೇ, ಈ ಸಲ ಕಪ್ ನಮ್ದೇ. ಜೈ RCB, ಜೈ ಬಿಡಿ.
ಬ್ರೋ, ಅದೇ ಏನ್ ಬ್ರೋ, ಎಲ್ರು ಏನ್ ಹೇಳೋದು ಅಂತಂದ್ರೆ RCB team ಅಂದ್ರೆ ಒಂದ್ ಬೌಲಿಂಗ್ ಇರುತ್ತೆ, ಇಲ್ಲಾಂದ್ರೆ ಒಂದು ಬ್ಯಾಟಿಂಗ್ ಇರುತ್ತೆ. ಈ ಸರಿ ಬಂದ್ಬಿಟ್ಟು ಎರಡು ಇದೆ, ಏನ್ ಹೇಳ್ತೀರಾ?
ಬ್ರೋ, ಅದ್ರ ಬಗ್ಗೆ ಮಾತಾಡಕ್ಕೆ ಇಲ್ಲ. ಆಕ್ಚುಲಿ ನಿನ್ನೆ ನೋಡಿದ್ವಿ ಮ್ಯಾಚ್, ಬೌಲಿಂಗ್ ಹೆಂಗೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಬ್ಯಾಟಿಂಗ್ ಯಾವ ತರ ಕೊಟ್ಟಿದ್ದಾರೆ ಅಂತಂದು. ಫಸ್ಟ್ ಓವರ್ ಅಲ್ಲಿ ಒಂದು ಕ್ಯಾಚ್ ಬಿಟ್ಟಿರ್ಬೋದು, ಆದ್ರೆ ನೆಕ್ಸ್ಟ್ ಬೌಲಿಂಗ್ ಅಲ್ಲಿ ಕ್ಯಾಚ್ ಮಿಸ್ ಮಿಸ್ ಮಾಡಿಲ್ಲ. ಅದೇ ಕಾರಣಕ್ಕೂ ನಮ್ಮ ಜಿತೇಶ್ ಶರ್ಮಾ ಅದು ಯಂಗ್ಸ್ಟರ್ ಒಳ್ಳೆ ಕೀಪಿಂಗ್ ಮಾತ್ರ ಇದ್ದಾರೆ ಈ ಸರಿ. ದಿನೇಶ್ ಕಾರ್ತಿಕ್ ಯಾವ ತರ ಕೀಪಿಂಗ್ ಅಲ್ಲಿ ಇದ್ರು, ಅದೇ ತರ ಈ ಸರಿ ಅವ್ರು ರಿಕವರ್ ಮಾಡ್ತಾ ಇದ್ದಾರೆ. ಏನೇ ಹೇಳಿ, ಈ ಸರಿ RCB ಅಂತೂ ಕಪ್ಪು ಅಂತೂ ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ.
ಅದೇ ಇವಾಗ ಯಾರು ನಮ್ಮ ದಿನೇಶ್ ಕಾರ್ತಿಕ್ ಅವರು ಬ್ಯಾಟಿಂಗ್ ಕೋಚ್ ಆಗ್ಬಿಟ್ಟು ಬಂದಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ ಮಾಡ್ತಿದಾರ ಅಂತೀರಾ? ಎಲ್ಲರಿಗೂ ಟ್ರೈನಿಂಗ್ ಕೊಡ್ತಾ ಇದಾರ ಅಂತ?
ಬ್ರೋ, ಇದು IPL beginning. ಇಲ್ಲಿ ನಾವು ಏನು ಸಜೆಸ್ಟ್ ಮಾಡಕ್ಕಾಗಲ್ಲ. ಹಾಫ್ ಆಫ್ the tournament ಏನಿದೆಯೋ ಅದು ಮುಗಿಬೇಕು. ಬಟ್ ಅವ್ರ ಕಡೆಯಿಂದ ಒಳ್ಳೆ ಬ್ಯಾಟಿಂಗ್ ಕೋಚಿಂಗ್ ಅಂತೂ ಇದೆ, ಅದಂತೂ ಬೆಸ್ಟ್ ಆಗಿ ಮಾಡಿದ್ದಾರೆ.
ಓಕೆ,
ಅದ್ರ ಎರಡು ಮಾತೇ ಇಲ್ಲ ಹೇಳಕ್ಕೆ.
ಅದೇ salt ನಿನ್ನೆ ಏನೋ ಎಲ್ರಿಗೂ ಉಪ್ಪು ನೀರು ಕುಡಿಸಿದ್ರ ಅಂತೀರಾ ಕೋಲ್ಕತ್ತಾದವ್ರಿಗೆ?
ಬ್ರೋ, ಆಕ್ಚುಲಿ
ಉಪ್ಪು ಹಾಕ್ಬಿಟ್ಟು ಸರ್ಬತ್ ಕೊಟ್ಟಾರೆ.
ಓಕೆ
RCB ಅವರು ಫಿಲ್ salt ನ ತಗೋಬೇಕಾದ್ರೆ ಆಲ್ಮೋಸ್ಟ್ ಚಾಂಪಿಯನ್ ಟ್ರೋಫಿಯಲ್ಲಿ ಏನ್ ಪರ್ಫಾರ್ಮೆನ್ಸ್ ಕೊಟ್ರು, ಎಲ್ಲಾರು ಹೇಳಿದ್ರು RCB ಅವ್ರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಓಕೆ
ಬಟ್ ಆದ್ರೆ ಅವರು ತಪ್ಪು ಮಾಡಿದಾರೆ, ಸರಿ ಮಾಡಿದಾರೆ ಅಂತ ಅವ್ರು ಬ್ಯಾಟಿಂಗ್ ಅಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಅದೇ ಜೋಸು ಮುಂದುವರೆದ್ರೆ ಚೆನ್ನಾಗಿರುತ್ತೆ ಅಂತ.
ಓಕೆ.
ಈಗ ನೋಡಿ,
ನಮ್ salt ಅವರು ಹಿಂಗಾಗಿದೆ
ಈ ಸರಿ ನಮ್ಮ RCB team ಅಲ್ಲಿ ಉಪ್ಪು ಮಾತ್ರ ಇಲ್ಲ, ಖಾರ, ಮೆಣಸಿನಕಾಯಿ, ಉಪ್ಪಿನ ಪೌಡರ್ ಎಲ್ಲ ಚಿಲ್ಲಿ ಪೌಡರ್ ಮಿಕ್ಸ್ ಆಗಿದ್ದಾರೆ ಈ ಸರಿ. ಈ ಸರಿ ಅಂತ ಎಲ್ಲರಿಗೂ ಬಂದವರು, ಪ್ರೀತಿಯಿಂದ ಬಂದವರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ತಾರೆ. ಕೋಪದಿಂದ ಬಂದು ನಿಗ್ರಾಡ್ಕೊಂಡ್ ಬಂದವರಿಗೆ ಬಳೆ ತೊಟ್ಟು ಕಳಿಸಿ ಗ್ಯಾರಂಟಿ RCB.
ಅಲ್ಲ, ಉಪ್ಪು ನೀರು ಖಾರ ಕುಡಿಸ್ಬಿಟ್ಟು ಎಲ್ರಿಗೂ ಬಾತ್ರೂಮ್ ಓಡಿಸ್ತಾ ಇರ್ತಾರೆ ಅಂತೀರಾ?
ಓಡ್ಸೋದಲ್ಲ, ಅವರೇ ಓಡ್ಬೇಕು. ಕುಡಿದ ತಕ್ಷಣ, ನೋಡಿದ ತಕ್ಷಣ ಓಡ್ಬೇಕು.
ಏ, ಓಡೋದಂತ ಗೊತ್ತಿಲ್ಲ, ಹಳೆ ಡೈಲಾಗ್, ಕಣ್ಣಿಂದ ಟೀ ಪುಡಿ.
ಚೆನ್ನಾಗಿ ಪುಡಿ ಪುಡಿ.
ಏ, ಕಣ್ಣಿಂದ ಟೀ ಪುಡಿ, CSK ಪುಡಿ ಪುಡಿ.
ಅಲ್ಲ ಹೇಳಿ ಬ್ರೋ, ಯಾಕಂದ್ರೆ ಹೈಯೆಸ್ಟ್ ಫ್ಯಾನ್ಸ್ ಇರೋದು RCB ಟೀಮ್ಗೆ, ಓಕೆನಾ?
ಹೌದೌದು.
ಎಲ್ಲಾ ರೆಕಾರ್ಡ್ಸ್ ಕೂಡ RCB team ಅಲ್ಲೇ ಇರೋದು. ಆದ್ರೂ ಕೂಡ ಕೆಲವೊಂದಿಷ್ಟು ಜನ ನಮ್ಮವರೇ RCB team ನ ಹೇಟ್ ಮಾಡ್ತಿರ್ತಾರೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬ್ರೋ, ಅಂತಾರೆ ಹೇಳಕ್ ಪದಗಳಿಲ್ಲ ಬ್ರೋ. ಆಲ್ರೆಡಿ 18 ಸೀಸನ್ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದ್ಬಿಡ್ತಾವೆ, ಬಾಯೇ ಬರ್ತಲ್ಲ ಹೇಳಕ್ಕೆ. ಪಾಪ ಅವ್ರು ನೋಡಿ ನೋಡಿ ಅವರೇ ಸುಸ್ತಾಗಿ ಮನೇಲಿ ಮಲ್ಕೊಂಡ್ಬಿಡ್ತಾರೆ.
ಓಕೆ.
ಪಾಪ ಮತ್ತೆ ಮತ್ತೆ ಹೇಳಿ ಹೇಳಿ ನಾವು ಅವ್ರಿಗೆ ಬೇಜಾರ್ ಮಾಡೋದ್ ಬೇಡ. ಬಟ್ ಅರ್ಥ ಆಗತ್ತೆ ಅವ್ರಿಗೆ ಮ್ಯಾಚ್ ನೋಡ್ತಾ.
ಬ್ರೋ, ಆಪನೆಂಟ್ ಹೇಳ್ತಾರೆ ಏನ್ ಒಂದ್ ವರ್ಷ ಎಲ್ಲಾ ವರ್ಷನೂ ನಮ್ದೇ ಕಪ್ಪು ನಮ್ದೇ ಕಪ್ಪು ಅಂತ ಹೇಳ್ತಾರೆ ಅಂತ. ಲೈಫು ಅಷ್ಟೇ ಬ್ರೋ, ಸೋತ್ರು ಗೆದ್ರು ಒಂದೇ ಜೆನ್ಯೂನಿಟಿ ಇರುತ್ತೆ ನಮ್ದು. ಜೆಂಟ್ಸ್ ಅಲ್ಲಿ ಹುಡುಗಿರ್ ಪ್ರೀತಿ ಯಾವ ತರ ಕಲ್ಮಶನೋ ಅದೇ ತರ ಹುಡುಗರ ಪ್ರೀತಿ ಯಾವಾಗಲೂ ಸ್ಟ್ರಾಂಗ್, ಅದೇ ತರ RCB ಒಂದೇ ತರ ಇರುತ್ತೆ. ನಮ್ಮ
ಅಲ್ಲ, ಬೌಲಿಂಗ್ ಬಗ್ಗೆ ಏನ್ ಹೇಳ್ತೀರಾ? ನಿನ್ನೆ ಬೌಲಿಂಗ್ ಮಸ್ತ್ ಆಗಿತ್ತು ಅಂದ್ರೆ.
ಬ್ರೋ, ನೆನ್ನೆ ಬೌಲಿಂಗ್ ಅಲ್ಲಿ ಆಕ್ಚುಲಿ ಅದು ಬ್ಯಾಟಿಂಗ್ ಪಿಚ್, ಬಟ್ ಬೌಲಿಂಗ್ ಅಲ್ಲಿ ಎಡವಟ್ ಆಯ್ತು. ಬಿಗಿನಿಂಗ್ ಇನ್ನಿಂಗ್ಸ್ ನೀವೇ ನೋಡಿದ್ರಿ, ಸ್ಟಾರ್ಟಿಂಗ್ ಒಂದ್ 3 ಓವರ್ಸ್ ಒಳ್ಳೆ ಕಂಟ್ರೋಲ್ ಇತ್ತು.
ಸ್ಟಾರ್ಟಿಂಗ್ ಅಲ್ಲಿ ಆಯ್ತು.
ಅದಾದ್ಮೇಲೆ ಸ್ಕೋರ್ ಹೋಯ್ತು. ಎಲ್ಲಾರು ಅದೇ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ಬಟ್ ಚೇಂಜ್ ಓವರ್ ಕೊಟ್ಟಿದ್ದು ಅಲ್ಲಿ ಅಂದ್ರೆ ಕೃಣಾಲ್ ಪಾಂಡ್ಯ ಚೇಂಜ್ ಓವರ್ ಕೊಟ್ಟರು. ಒಳ್ಳೆ ಕಮ್ ಬ್ಯಾಕ್ ಅಂದ್ರೆ ಅವ್ರದ್ದು.
ಮತ್ತೆ ಅವ್ರ ಕಡೆಯಲ್ಲಿ ತುಂಬಾ ಅತ್ಯುತ್ತಮವಾಗಿ ಆಡ್ತಕ್ಕಂಥ ವೆಂಕಟೇಶ್ ಅಯ್ಯರು ಮತ್ತೆ ರಿಂಕು ಸಿಂಗ್ ಅವರು ಮತ್ತೆ ರಸಲ್ ಅವರು, ಅವ್ರ ಮೇಲೆ ತುಂಬಾ ಆದ್ಯತೆ ಇಟ್ಕೊಂಡಿದ್ರು ಅವರು.
ವಿಕೆಟ್ ಆದ್ರೂ ಕಳೆದು ಟೈಮ್ ಟೈಮ್. ಮತ್ತೆ ರಸಲ್.
ಹೌದು.
ಅವ್ರನ್ನ ನಮ್ಮ ಬೌಲರು ಈಸಿಯಾಗಿ ತೆಗೆದ್ಬಿಟ್ರು. ಆಕ್ಚುಲಿ ಇವ್ನು ರಹಾನೆ ಅವರು ತುಂಬಾ ಚೆನ್ನಾಗಿ ಅತ್ಯುತ್ತಮವಾಗಿ ಓಪನರ್ ಬ್ಯಾಟಿಂಗ್ ಅಲ್ಲಿ ಆಡ್ದ.
ಹೌದು.
ಹಾಗಾಗಿ ಕೃಣಾಲ್ ಪಾಂಡ್ಯ ಅವ್ರನ್ನು ತೆಗೆದ್ಬಿಟ್ರು. ಮತ್ತೆ ತಿರ್ಗಾ ಆಮೇಲೆ ರಸಲ್ ಅವ್ರನ್ನು ತೆಗೆದ್ರು, ವೆಂಕಟೇಶ್ ಅಯ್ಯರ್ನವ್ರನ್ನು ತೆಗೆದ್ರು. ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಗಳ ಕೃಣಾಲ್ ಪಾಂಡ್ಯ ಅವ್ರು ತೆಗೆದಾರೆ. ಮುಂದೆ ಅದೇ ರೀತಿಯಾಗಿ ಅವರು ಬೌಲಿಂಗ್ ಚೆನ್ನಾಗಿ ಮಾಡಿ ಮತ್ತೆ ಆಲ್ರೌಂಡ್ ಪ್ಲೇಯರ್ ಕೂಡ ಆಟ ಆಡ್ಬೇಕಂತ ನಮ್ಮ ತುಂಬಾ ಕಾನ್ಫಿಡೆನ್ಸ್ ಇಟ್ಕೊಂಡಿದೀವಿ. ಯಾವುದೇ ಕಾರಣಕ್ಕೆ ತುಂಬಾ ಮಿಡ್ಲ್ ಆರ್ಡರ್ ಬ್ಯಾಟಿಂಗ್ ಕೂಡ ಹಂಗೆ ಇದೆ, ಓಪನಿಂಗ್ ಬ್ಯಾಟಿಂಗು ಅದೇ ತರನೇ ಹುಮ್ಮಸ್ ಕೊಟ್ಟಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ, ಅದೇ ತರ ಮುಂದಿನ ಆಟ ಆಡ್ಕೊಂಡು ಹೋಗ್ತಾರೆ.
ಹೌದು. ಈ ಸಲ ಕಪ್ ನಮ್ದೇ ಅಂತೀರಾ?
ಈ ಸಲ ಕಪ್ ನಮ್ದೇ.
ಓಕೆ, ಹೇಳಿ ಬ್ರೋ, ನೀವ್ ಹೇಳಿ ಬ್ರೋ, ನೀವೇನಂತೀರಾ?
RCB versus KKR
ಹಾ.
ಈ ವರ್ಷದ ಮೊದಲ ಪಂದ್ಯ.
ಹಾ.
ಅದು RCB versus KKR ಇರೋದು. KKR dominate ಮಾಡೋಕ್ಕಾಗಲ್ಲ, ಯಾಕಂದ್ರೆ ಪ್ರೀವಿಯಸ್ ಅಲ್ಲಿ ಅದು ಚಾಂಪಿಯನ್ ಆಗಿರೋದು. ಆದ್ರೂ ಉತ್ತಮವಾದ ಪ್ಲೇಯರ್ ಆದ್ರೆ ಅವರು ಬಿಟ್ಟಿದ್ದು ಒಂದೇ ಒಂದು ಪ್ರಾಬ್ಲಮ್ ಅಂದ್ರೆ ಶ್ರೇಯಸ್ ಅಯ್ಯರ್ ಇತ್ಯಾದಿ ಪ್ಲೇಯರ್ಗಳನ್ನ ಅವ್ರು ಕೈ ಬಿಟ್ಟಿದ್ದಾರೆ. ಆಲ್ರೆಡಿ ಡಾಮಿನೇಟ್ ಮಾಡೋಕ್ಕಾಗಲ್ಲ. ರಸೂಲು, ನಾರಾಯಣ ಮತ್ತೆ ರಿಂಕು Singh ಮತ್ತು
Big big player
ಹೌದು.
ವೆಂಕಟೇಶ್ ಅಯ್ಯರ್. ವೆಂಕಟೇಶ್ ಅವರು ಸಾಮಾನ್ಯವಾಗಿ 24 ಕೋಟಿಗೆ ಹರಾಜಾಗಿ ಹೋಗಿರುತ್ತೆ. ನಮ್ಮ RCBನ ಅವ್ರನ್ನ ಆಲ್ಮೋಸ್ಟ್ ತಗೊಳ್ಳೋಕೆ ಪ್ರಯತ್ನ ಪಟ್ಟರು. ಆದ್ರೂ ಅವರು ಕಾರಣಾಂತರದಿಂದ ಬೇರೆ ಟೀಮಿಗೆ ಮತ್ತೆ KKR return ಮಾಡ್ಕೊಂಡ್ರು.
ಮಾಡ್ಕೊಂಡಿದ್ದಾರೆ.
ಆದ್ರೂ ಮೊದಲ ಹಂತದಲ್ಲಿ ಅವರು 10 ಓವರಿಗೆ 110 ರನ್ ಪೇರಿಸಿದಾಗ ಅವ್ರಿಗೆ ಟಾರ್ಗೆಟ್ 265 ವರೆಗೆ ರೀಚ್ ಆಗಿದ್ರು ಅವರು. ಆಕ್ಚುಲಿ ಹೇಳ್ಬೇಕಂದ್ರೆ 10 ಓವರ್ಗೆ 110 run, 1 wicket only. ಆ ನಂತರ ಬಂದ ರಾಣೆ ಅವರ ಅನ್ಸೋಲ್ಡ್ ಆಗಿರೋಂಥ ಒಂದು ಪ್ಲೇಯರ್ ತಿರ್ಗಾ ಅವ್ರು ತಗೊಂಡ್ಬಿಟ್ಟು KKR ಅಲ್ಲಿ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಅವ್ರಿಗೆ ಎಷ್ಟು ಪರ್ಫೆಕ್ಟ್ ಆಗಿ ಅವ್ರನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಈ ತರ.
ಹೌದು.
ಆದ್ರೆ ಅವ್ರು ಆಡೋ ತರ ಇನ್ನೊಬ್ರು ಯಾರಾದ್ರೂ ಪ್ಲೇಯರ್ ಅವ್ರಿಗೆ ಸಪೋರ್ಟ್ ಆಗಿ ಕೊಟ್ಟಿದ್ರೆ ಆ ಟಾರ್ಗೆಟ್ ರೀಚಬಲ್ ಆಗೋ ಪಾಸಿಬಲ್ ಇತ್ತು ಮೊದಲ ಹಂತದಲ್ಲಿ. ಮತ್ತೆ ತಿರ್ಗಾ ನಾವು ಅದೇ ಯೋಚನೆಯಲ್ಲಿ ಇದ್ವಿ. KKR ಆದಾಗ ಮತ್ತೆ RCB ಇದೇ ತರ ಆಯ್ತೇನಪ್ಪ, ತಿರ್ಗಾ ಇದು ನಾವು ಅನ್ಕೊಂಡಾಗೆ ಮತ್ತೆ ತಿರ್ಗಾ ಬೌಲಿಂಗ್ ಅಲ್ಲಿ ವೀಕ್ ಮಾಡ್ಕೊಂಡ್ರೆ.
ಹೌದು ಹೌದು
ಆಕ್ಚುಲಿ ಹೇಳ್ಬೇಕಂದ್ರೆ ಭುವನೇಶ್ವರ್ ಕುಮಾರ್ ಆ ಪಿಚ್ ಅಲ್ಲಿ ಇನ್ ಸ್ವಿಂಗ್ ಆಗೋದಲ್ಲಿ ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್ ಈ ತರ ಇರ್ಬೇಕಾದ್ರೆ ತಿರ್ಗಾ ಒಬ್ಬ ಹೊಸ ಪ್ಲೇಯರ್ ನ ಸಲೀಮ್ ಅನ್ನೋ ಒಬ್ಬ ಪ್ಲೇಯರ್ ನ ತಗೊಂಡ್ರು.
ಹೌದು. ಹೌದು.
ಆದ್ರೂ ಅವರು ಅತ್ಯುತ್ತಮವಾದ ವಿಕೆಟ್ ಅನ್ನೇ ತಗೊಂಡ್ರು. ಯಾರ್ದು? ಸುನಿಲ್ ನಾರಾಯಣ್ದು. ಆ ನಂತರ 150ಯಲ್ಲಿ 5 ವಿಕೆಟ್ ಹೋದಾಗ 15 ಓವರ್ಗೆ ನಂತರ ಬಂದಂತ ರಸೂಲಿಗೆ ಶ್ರೇಯಸ್ ಶರ್ಮಾ ಅವರು 15 ಓವರ್ಗೆ ಆಗ್ಲೇ 41 ರನ್ ಓಡಿಸ್ಕೊಂಡಿದ್ರು ಆಗ್ಲೇ. ಪಾಪ ಅವ್ರ ಒಬ್ಬರಿಗೆ ಆ ವಿಕೆಟ್ ಎಷ್ಟು ಉತ್ತಮ ಆಯ್ತು ಅಂದ್ರೆ 200 ರನ್ ಹೊಡೆಯೋದನ್ನ ಅವ್ರು ಕಂಟ್ರೋಲ್ ಮಾಡಿದ್ರು ಅವಾಗ್ಲೇ.
ಕಂಟ್ರೋಲ್, ಹೌದು.
ಅವಾಗ ರಿಂಕು ಸಿಂಗ್ ನಮಗೆ ಅತ್ಯುತ್ತಮವಾದ ಪ್ಲೇಯರ್ ಅಂದ್ರೆ ಆಲ್ರೌಂಡರ್.
ಏ ಮಗ, RCB ಬಗ್ಗೆ ಮಾತಾಡು, KKR ಬಗ್ಗೆ ಬೇಡ, RCB.
ಆಲ್ರೌಂಡರ್ ಬಂದ್ಬಿಟ್ಟು Krunal Pandya, very very crucial, very very crucial important ಆದ ಮೂರು ವಿಕೆಟ್ ತೆಗೆದ್ಬಿಟ್ಟು ನಮ್ಮ RCBಗೆ ಗೆಲುವಿನತ್ತ ಅವರೇ ಮೇನ್ ಕಾರಣ. ನಮ್ಮ ಮ್ಯಾನ್ ಆಫ್ the match ಅನ್ನು ಅವರೇ ಟಾರ್ಗೆಟ್ ಆದ್ರು. ಅದಕ್ಕೆ ನಮಗೆ ಈ ಸಲ ಅಂತೂ ಸೋತ್ರು ಗೆದ್ರು ಹೇಳೋದು ಒಂದೇ, RCB, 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 ಈ ಸಲ ಕಪ್ಪು ನಮ್ದೇ.
ಹೇಳೋದೊಂದೇ.
ಅದೇ ಇವಾಗ ನೆಕ್ಸ್ಟ್ ಮ್ಯಾಚ್ CSK ಮೇಲಿದೆ. ಏನೊಂದು ಈಗ ನೆಕ್ಸ್ಟ್ ಮ್ಯಾಚ್ CSK ಮೇಲಿದೆ, ಏನೊಂದು ಎಕ್ಸ್ಪೆಕ್ಟೇಷನ್ ಇದೆಯಾ ಅಂತ RCB ಮೇಲೆ ಈಗ?
Chennai Super King.
CSK ಅಂದ್ರೂ ಅದೇನು ವೀಕ್ ವೀಕ್ ಟೀಮ್ ಅಲ್ಲ. ಐದ್ ಸರಿನೂ ಗೆದ್ದಿದ್ದಾರೆ ಅವರು. ಅವ್ರೇನು ವೀಕ್ ಟೀಮ್ ಅಂತಾನ ಏನು ಹೇಳಕ್ ಪರಿಗಣಿಸಕ್ ಆಗಲ್ಲ. ಅವರು ಚೆನ್ನಾಗಿರೋ ಟೀಮ್.
No
ಇಲ್ಲ, ನೋ ವರ್ಡ್ಸ್ ಅಂತಲ್ಲ, ಆದ್ರೂ ಪೈಪೋಟಿ ಕೊಟ್ರೆ ನಮ್ಮ RCBನೇ ಟಾಪ್ ಲೆವೆಲ್ ಅಲ್ಲಿ ವಿನ್ ಆಗೋದು.
ಓಕೆ.
ಬ್ರೋ, ಸ್ಪೋರ್ಟ್ಸ್, ಅರೆ ಇಲ್ಲಿ ನೋಡ್ತೀವಿ, ಇಲ್ಲಿ ನೋಡಿ, sports sportive bro. At the end IPL ಅನ್ನೋದು ಏನಂದ್ರೆ ಹೇಳ್ತಾರೆ ಎಲ್ಲರೂ ಬೆಟ್ಟಿಂಗು ಅದು ಇದು ಅಂತ. ನಮ್ಗೊಂದು ಎಂಟರ್ಟೈನ್ಮೆಂಟ್. ಏನ್ ನಮ್ಮ RCB cup ಹೊಡೆದ್ರೆ ಒಂಥರ ಜೋಶ್ ಅಷ್ಟೇ.
ಓಕೆ.
ಮಿಕ್ಕಿದೆಲ್ಲ ಟೀಮು ಇದಂತಲ್ಲ, ಎಲ್ಲಾ ಟೀಮು ಫೇಮ್ ಇರೋದೆ.
ಪಟ್ಟಿದಾರ್.
ಅದ್ರಲ್ಲಂತೂ 100% RCB entertain ಅಂತೂ ಕೊಟ್ಟೆ ಕೊಡ್ತಾರೆ. ಅದ್ರಲ್ಲಿ ಸಂತೋಷ.
ಅದೇ ಪಟ್ಟಿದಾರ್ ಕ್ಯಾಪ್ಟನ್ ಆಗಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹೊಸದಾಗಿ ಎಕ್ಸ್ಪೀರಿಯನ್ಸ್ ಓಕೆ, ಪರವಾಗಿಲ್ಲ, ಬಟ್ ಮಾಡ್ತಾರೆ ಅನ್ಕೊಂತೀನಿ. ಅವ್ರ ಬ್ಯಾಟಿಂಗ್ ಲೈನ್ ಅಪ್ ಚೆನ್ನಾಗಿದೆ, ಬಟ್ ಅವ್ರಿಗೆ I mean experience ಯಾವ ತರ ಇದೆ ಅಂತ ಗೊತ್ತಿಲ್ಲ. ಮೇ ಬಿ ಅವ್ರನ್ನ ಬಿಟ್ಟು ವಿರಾಟ್ ಕೊಹ್ಲಿ ಮತ್ತೆ ಅವರು ಕೋಚ್ ಒಳ್ಳೆ ಲೀಡ್ ಮಾಡ್ತಾರೆ ಅಂತ.
ಬರ್ಬೇಕಾದ್ರು ನಾಲ್ಕನೇ ಬ್ಯಾಟ್ಸ್ಮನ್ ಆಗಿ ನಿನ್ನೆ ವಿನೋದ್ ಚೆನ್ನಾಗಿ ಆಡಿದ್ದಾರೆ. ಆಕ್ಚುಲಿ ಅವ್ರು 14 ಬಾಲ್ಗೆ 34 ಹೊಡೆದಿದ್ದಾರೆ ನಿನ್ನೆ. ಕ್ರೂಷಿಯಲ್ ಆಗಿ ಅವ್ರದ್ದು ಒಂದು ಪಾತ್ರ, ಅತ್ಯುನ್ನತವಾದ ಪಾತ್ರ ಅವ್ರದ್ದು ಇದೆ ಆ ಕ್ರೂಷಿಯಲ್ ವಿನ್ ಆಗಕ್ಕೆ.
ಅದು ನೀವ್ ಹೇಳಿದ್ರಲ್ಲ, ಆಕ್ಚುಲಿ ಹೊಸದಾಗಿ ಕ್ಯಾಪ್ಟನ್ಸಿ ಬಂದು ಪಟ್ಟಿದಾರ್ ಕೊಟ್ಟಿದ್ದಾರೆ ಅಂತ. CSK ಅಲ್ಲಿ ಧೋನಿ ಹೆಂಗೆ ಕ್ಯಾಪ್ಟನ್ಸಿ ಕೊಟ್ರು ಧೋನಿನೇ ಲೀಡ್ ಮಾಡೋದು. ಮುಂಬೈಯಲ್ಲಿ ಆ ರೋಹಿತ್ ಹೆಂಗೆ ಕ್ಯಾಪ್ಟನ್ ಕೊಟ್ರು ರೋಹಿತ್, ಅದೇ ತರ ರೋಹಿತ್ ಇಲ್ಲಿ ವಿರಾಟ್ ಕೊಹ್ಲಿನೇ. ಅದ್ರಲ್ಲಿ ಚೇಂಜ್ ಅವರೇ ಇಲ್ಲ. ವಿರಾಟ್ ಕೊಹ್ಲಿನೇ ಕ್ಯಾಪ್ಟನ್ಸಿ ಇನ್ವೈಟ್ ಮಾಡ್ತಾ ಇರ್ತಾರೆ. ಬಟ್ Thank you so much.
Thank you.
Captaincy ಮಾಡುವಂತ ಎಬಿಲಿಟಿ ಅವ್ರಿಗಿದೆ. ಯಾವ ತರ ಬ್ಯಾಟ್ಸ್ಮನ್ ಗಳನ್ನ ಮತ್ತೆ ಫೀಲ್ಡ್ ಸೆಟ್ ಮಾಡ್ಬೇಕು ಮತ್ತೆ ಬೌಲಿಂಗ್ ಸೆಟ್ ಮಾಡ್ಬೇಕು, ಯಾವ ತರ ಎಲ್ಲ ತಿಳ್ಕೊಂಡಿದ್ದಾರೆ ಅವರು. ತುಂಬಾ ಉತ್ತಮವಾಗಿ ಆಡ್ತಾರೆ. ಅದು ಒಂದು.
ಟೂರ್ನಿ ಮಿಡ್ಲ್ ಅಲ್ಲಿ ಗೊತ್ತಾಗತ್ತೆ ನಮ್ಗೆ ಯಾವ ತರ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಗಾಯ್ಸ್, ಎಲ್ಲ ಒಂದ್ಸತಿ ಮತ್ತೆ ಒಂದ್ಸತಿ RCB ಅನ್ಬಿಡಿ ಗರಿ.
Okay. ಹೇಳ್ಬಿಡಿ, ಈ ಸರಿ ಜೋರಾಗಿ ಹೇಳ್ಬಿಡಿ ಎಲ್ಲ.
ಸೋತ್ರು ಗೆದ್ರು ಹೇಳೋದೊಂದೇ. ಜೈ RCB!
ಜೈ RCB!
RCB!
ಜೈ RCB! Thank you.
Okay, thank you.
Bro, ನಿನ್ನೆ KKR ಮತ್ತೆ RCB match ಇತ್ತು, ನೋಡಿದ್ರ? ಹೇಗಿತ್ತು ಅಂತ?
ಸರ್, ನೋಡಿದೀವಿ. ಆಕ್ಚುಲಿ ಫಸ್ಟ್ ಟೈಮು ಬಂದಿದೆ ಅಂದ್ರೆ ವರ್ಷದಲ್ಲಿ ಫಸ್ಟ್ ಬಂದಿದೆ. ಈಗ ಈ RCB ಈ ಸಲ ಗೆಲ್ಬಾರ್ದಿತ್ತು. ಯಾಕಂದ್ರೆ ಈಗೆಲ್ಲ ಫೈನಲ್ ವರೆಗೆ ಹೊಡ್ಕೊಂಡು ಹೋಗ್ತಾರೆ, ಆಮೇಲೆ ತಪ್ಪಕ್ಕೊಂತಾರೆ. ಆಕ್ಚುಲಿ ಫಸ್ಟ್ಗೆ ಹೊಡೆದ್ರೆ ಎಲ್ಲ ನಮ್ಮ RCB ಮೇಲೆ ಕಣ್ ಬೀಳುತ್ತೆ. ಕಣ್ಬಿಟ್ಟು ಎಲ್ಲರೂ ಒಂಥರ ಇದು ಮಾಡ್ತಾರೆ. ಆಕ್ಚುಲಿ ಈಗ ಗೆಲ್ಬಾರ್ದಿತ್ತು. ಲಾಸ್ಟ್ ಟೈಮ್ ಮೂಮೆಂಟ್ ಅಲ್ಲಿ ಗೆದ್ರೇನೆ ಒಂದು ಕಿಕ್ಕು. ಈಗ ಗೆಲ್ಬಾರ್ದು ಗುರು. ಆಮೇಲೆ ಲಾಸ್ಟ್ ಟೈಮು ಮ್ಯಾಚ್ ಕಡೆ ಹೋಯ್ತು, ಮ್ಯಾಚ್ ಕಡೆ ಹೋಗಿ ಆಮೇಲೆ ಲಾಸ್ಟ್ಗೆ ಸೋತೋಗ್ಬಿಟ್ರು.
ಹೌದು.
ಆಕ್ಚುಲಿ ಹೇಳ್ಬೇಕಂದ್ರೆ ಈ ಟೈಮಲ್ಲಿ ಈಗ ನಿನ್ನೆ KKR ಜೊತೆಗೆ ಗೆದ್ದಿರೋದು ಅದು ಗೆಲುವಲ್ಲ. ಲಾಸ್ಟ್ ಟೈಮ್ ಗೆಲ್ತಾರೆ ನೋಡು, ಲಾಸ್ಟ್ ಡೆಡ್ ಹ್ಯಾಂಡ್ ಹೋದ್ಮೇಲೆ ಅದು ಗೆಲುವು.
ಓಕೆ, ಅಂದ್ರೆ ಟೀಮು ಟೋಟಲ್ ಆಗಿ ಚೇಂಜ್ ಆಗಿದೆ. ವಿರಾಟ್ ಕೊಹ್ಲಿ ಒಬ್ಬರನ್ನ ಬಿಟ್ರೆ ಇನ್ನೆಲ್ಲ ಆಲ್ಮೋಸ್ಟ್ ಚೇಂಜ್ ಆಗಿದ್ರೆ ಅಂತ ಹೇಳ್ಬೋದು.
ಗುರು.
ಹೇಗಿದೆ ಅಂತೀರಾ ಟೀಮ್?
ಟೀಮು ಚೆನ್ನಾಗಿದೆ. ಆಕ್ಚುಲಿ ಮನೆಗೆ ಒಬ್ನೇ ಅಪ್ಪ ಬರೋದು ಅವನು. ಆಕ್ಚುಲಿ ಅಂದ್ರೆ ವಿರಾಟ್ ಕೊಹ್ಲಿನೇ.
ಹೌದು.
ಆ ಮ್ಯಾಚ್ಗೆ ಇರೋದಂದ್ರೆ ವಿರಾಟ್ ಕೊಹ್ಲಿ ತಂದೆ ಇದ್ದಂಗೆ. ಅವ್ನ್ ಬಿಟ್ರೆ ಯಾರು ಬರಲ್ಲ ನೆಕ್ಸ್ಟ್. ಆಮೇಲೆ ಈ ಸರಿ ಕೂಡ ಹೊಡೆಯೋದು ಕಪ್ಪು RCBನೇ.
RCBನೇ.
ಈ ಸರಿ ಸೋದ್ರು ಕೂಡ ನಾವು RCB ಫ್ಯಾನೇ.
ಓಕೆ, ನೆಕ್ಸ್ಟ್ CSK ಮೇಲಿದೆ ಸೆಕೆಂಡ್ ಮ್ಯಾಚ್, ಏನ್ ಹೇಳ್ತೀರಾ?
ಗುರು, CSK ಅದೆಲ್ಲ ನಮಗೆ ಬೇಕಾಗಿಲ್ಲ. ಆಕ್ಚುಲಿ ನಮಗೆ RCBನೇ ಗೆಲ್ಬೇಕು, ಗೆಲ್ಲುತ್ತಂತ ನಮ್ಮ ಅಪ್ಪು ಬಾಸ್ ಹೇಳಿದ್ದಾರೆ. ಅದಕ್ಕೆ ಪಕ್ಕ ಗೆಲ್ತಂತ ನಾವು ಹೇಳ್ತಾ ಇದೀವಿ.
ಓಕೆ, ಈಗ ಏನು RCB ಹೇಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
RCB ಈಗ ಚೆನ್ನಾಗಿ ಆಡ್ತಾ ಇದೆ, ಆಡ್ಲಿ ಅಂತ ಮುಂದುವರೆದು ನಾವು ಹೇಳ್ತಾ ಇದೀವಿ. ಇವೆಲ್ಲ ಫೈನಲ್ ಅಲ್ಲಿ ಮಾತಾಡಿ ನಾವು ಹೇಳ್ತೀವಿ.
ಎಷ್ಟೇ ಹೇಟ್ ಮಾಡಿದ್ರು
ಅವ್ರಿಗೆ ಬ್ರೋ, ಹೇಳಿ ಬ್ರೋ, RCB haters ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರು ಎಷ್ಟೇ ಹೇಟ್ ಮಾಡಿದ್ರು ನಮ್ ಫ್ರಾಂಚೈಸಿ ಹಂಗೆ, ನಮ್ ಫ್ಯಾನ್ ಬೇಸ್ ಹಂಗೆ ಇರುತ್ತೆ. ಅವ್ರೇನಾದ್ರು ಮಾಡ್ಕೊಳ್ಳಿ, ನಮ್ ಕಪ್ಪಿದ್ರು ಇಲ್ಲಾಂದ್ರು ನಾವು ಡೈ ಹಾರ್ಟ್ ಫ್ಯಾನ್ಸ್ ಅಷ್ಟೇ.
ಓಕೆ.
ಜೈ RCB.
Jai RCB.
Thank you.